ಹಾಯ್, ನಮಸ್ತೆ ಎಲ್ರಿಗೂ. swara madhyama ಚಾನಲ್ಗೆ ಮತ್ತೊಮ್ಮೆ ಆದರದ ಸ್ವಾಗತ. ತುಂಬ ದಿನ ಆಗೋಗಿತ್ತು, ಆಲ್ಮೋಸ್ಟ್ ನನ್ಗೆ ಅನ್ಸಿರೋ ಪ್ರಕಾರ ಒಂದು ವಾರ ಹದಿನೈದು ಹತ್ತು ದಿನದಷ್ಟು ಆಗೋಗಿತ್ತು ನಾನು ವೀಡಿಯೋಗಳನ್ನ ಅಪ್ಡೇಟ್ ಮಾಡಿ. ಕೆಲವರು ಮೆಸೇಜ್ ಮಾಡಿ ಕೇಳಿದ್ರಿ ಏನಕ್ಕೆ ವೀಡಿಯೋಸ್ ಮಾಡ್ತಿಲ್ಲ ಅಂತ. ವಿಡಿಯೋ ಮಾಡೋ ಒಂದು ಮೂಡ್ನಲ್ಲಿ ಇರಲಿಲ್ಲ, ಹಾಗಾಗಿ ನಿಮಗೆ ಯಾವುದೇ ಒಂದು ವೀಡಿಯೋಗಳು ಬರ್ತಿರ್ಲಿಲ್ಲ. ಸೊ ಏನಾಯಿತು ಅಂದರೆ, ಸಾಕಷ್ಟು ಜನ ನನ್ನ ಪೆಟ್ನ ನೀವು ವೀಡಿಯೋಗಳಲ್ಲಿ ನೋಡಿದ್ರಿ. ನಮ್ಮ ಟ್ರಾವೆಲಿಂಗ್ ಬ್ಲಾಗ್ಸ್ ಆಗಿರ್ಬೋದು ಅಥವಾ ನಾನು ಡೈಲಿ ಬ್ಲಾಗ್ಸ್ ಎಲ್ಲ ಹಾಕಿದಾಗ ನನ್ನ ಜೊತೆ ಯಾವಾಗಲೂ ನಮ್ಮ ಮನೆಯಲ್ಲಿ ನನ್ನ ಪೆಟ್ಟು ಓಡಾಡ್ತಿತ್ತು, ರಿಯೋ ಅಂತ. ಸೊ ಅದು ರೀಸೆಂಟಾಗಿ ಅದು ಎಕ್ಸ್ಪೈರ್ ಆಯಿತು, ಅಂದರೆ ಹೋಗ್ಬಿಡ್ತು. Almost eleven to twelve years ಅಷ್ಟು ಆಗಿತ್ತು ನನ್ನ ಲ್ಯಾಬ್ರಡಾರ್ ಪೆಟ್ಗೆ. ಸೊ ಆ ಕಾರಣದಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕೋಕ್ಕೆ ಮೂಡ್ ಇರಲಿಲ್ಲ, ಮೂಡ್ಗಿಂತ ಹೆಚ್ಚಾಗಿ ಮನಸ್ಸು ಇರಲಿಲ್ಲ. ಸೊ ನಿಮ್ಗಳ ಜೊತೆನೂ ಶೇರ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಥರ ಆರಾಮಾಗುತ್ತೆ ಅಂತ ಅನ್ನಿಸ್ತು ಅಂತ ನಿಮ್ಗಳಿಗೂ ಹೇಳ್ತಾ ಇದ್ದೀನಿ. ಸೊ ಈ ಥರ ಸ್ಥಿತಿನಲ್ಲಿ ಇದ್ವಿ ನಾವು. ಯಾವುದೇ ಒಂದೊಂಥರ ಊಟ ತಿಂಡಿ ಪ್ರತಿಯೊಂದು ರುಟೀನಾಗಿ ನಡೀತಿರ್ಲಿಲ್ಲ. ಲೈಕ್ ಸುಮ್ಮನೆ ಏನೋ ಒಂದು ತಿನ್ನಬೇಕು ಅಂತ ತಿಂತಾ ಇದ್ವಿ, ಏನೋ ಒಂದು ಮಾಡಬೇಕು ಅಂತ ಮಾಡ್ತಾ ಇದ್ವಿ. ತುಂಬ ಬೇಜಾರು, ಇನ್ನೂ ಆ ಬೇಜಾರು ಮನಸ್ಸಿನಲ್ಲಿ ಸಾಕಷ್ಟು ಇದೆ. ಬಟ್ ಅದನ್ನೇ ನಾಪಿಸ್ಕೊಂಡು ಕೂತ್ಕೊಳ್ಳೋಕ್ಕೂ ಆಗಲ್ಲ, ನೆಕ್ಸ್ಟ್ ನೆಕ್ಸ್ಟ್ ನಮ್ಮ ಲೈಫ್ ನೋಡ್ತಾ ಇರಬೇಕಾಗತ್ತೆ. ಸೊ ಮನೆಯೆಲ್ಲ ಈಗ ಖಾಲಿ ಖಾಲಿ ಅನ್ಸುತ್ತೆ, ಏಕೆಂದರೆ ಅದೆಲ್ಲ ಕಡೆ ನಮ್ಮ ಜೊತೆ ನನ್ನ ಹಿಂದೆ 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 ಎಲ್ಲ ಕಡೆ ಓಡಾಡ್ತಿತ್ತು. ಸೊ ಈಗ ಅದನ್ನು ಈಗ ನಮ್ಮ ಮನೆ ಒಂಥರ, ಅಂದರೆ ನಾವು ಯೂಶಲಿ ಮನೆ ಎಂಟ್ರಾಗಿದ್ದ ತಕ್ಷಣ ಓಡ್ ಬರೋದು, ಎಲ್ಲೇ ಇದ್ರೂ ರೂಮಲ್ಲಿ ಅಥವಾ ಬಾಲ್ಕನಿನಲ್ಲಿ ಎಲ್ಲೇ ಕೂತಿದ್ರು ಓಡಿ ಬರೋದು ನಾವು ಬಂದ್ವಿ ಅಂದ ತಕ್ಷಣವೇ. ಬಟ್ ಈಗ ಸ್ವಲ್ಪ ಅದರದ್ದು ಫೀಲ್ ತುಂಬ ಆಗ್ತದೆ, ಆಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಬಟ್ ಒಂದು ಏನು ಅಂತಂದರೆ, ನಮಗೆ ಯಾವುದೇ ಥರದ್ದು ಗಿಲ್ಟಿ ಇರಲಿಲ್ಲ, ಯಾಕೆಂದರೆ ಅದನ್ನು ಚೆನ್ನಾಗಿ ನೋಡ್ಕೊಂಡು ಅದಕ್ಕೆ ಹೇಗೆ ಹೇಗೆ ಬೇಕೋ ಆ ಥರ ನೋಡ್ಕೊಂಡಿದ್ವಿ. ಹಾಗಾಗಿ ನಾವು ಚೆನ್ನಾಗಿ ನೋಡ್ಕೊಂಡಿಲ್ಲ, ಅವೆಲ್ಲ ಏನೂ ಗಿಲ್ಟ್ ಇಲ್ಲ. ಆ್ಯಂಡ್ ಏಜ್ ಕೂಡ ಆಗಿತ್ತು.
ಸೊ ಹಾಗಾಗಿ ಪರವಾಗಿಲ್ಲ, ತುಂಬ ಸಫರ್ ಮಾಡೋ ಥರ ಎಲ್ಲ ಆಗಲಿಲ್ಲ. ನಾನು ಅದ್ರ ಬಗ್ಗೆ ಎಲ್ಲ ಏನೂ ಅದರದ್ದೆಲ್ಲ ವೀಡಿಯೋ ತೆಕ್ಕೊಂಡು ಅವೆಲ್ಲ ಏನೂ ಮಾಡಿಲ್ಲ ನಾನು, ಯಾಕೆ ನಮ್ಗೆ ಅದೆಲ್ಲ ನಂಗೆ ಅಷ್ಟೊಂದು ಸರಿ ಅಂತ ಅನ್ನಿಸ್ಲಿಲ್ಲ. ಬಟ್ ಎನಿವೇಸ್, ತುಂಬ ಜನ ಕೇಳ್ತಾ ಇದ್ರಿ ಪೆಟ್ ಬಗ್ಗೆ ಎಲ್ಲ ಕೇಳ್ತಿರ್ತೀರ. ಹುಷಾರಾಗೇ ಇತ್ತು. ಬಟ್ ಒಂದು ವಾರ ಅಂದರೆ ಅದು ಹೋಗಿದ್ದು ಸೆಪ್ಟೆಂಬರ್ ನೈನ್ಟೀನ್ತ್ ಅದು ಹೋಯಿತು. ಸೊ ಅದಕ್ಕಿಂತ ಹಿಂದೆ ಒಂದು ವಾರ ಸ್ವಲ್ಪ ಹುಷಾರಿರಲಿಲ್ಲ. ಹುಷಾರಿಲ್ಲ ಅಂದರೆ ಸಡನ್ನಾಗಿ ಲೈಕ್ ಊಟ ತಿಂಡಿ ತಿನ್ನೋದು ಸ್ವಲ್ಪ ಕಮ್ಮಿ ಮಾಡ್ತು. ಕೊನೆ ಮೂರು ದಿನ ಅಂತೂ ಊಟ ತಿಂಡಿ ಏನೂ ಇರಲಿಲ್ಲ. ಆ್ಯಂಡ್ ಅದಕ್ಕೆ ಸರಿಗೆ ಮೋಷನ್ ಆಗ್ತಿರ್ಲಿಲ್ಲ. ಸೊ ಅದು ಪಾಟಿಗೆ ಹೋಗಬೇಕು ಅಂತಂದರೆ ತುಂಬ ಕಷ್ಟಪಡೋದು. ಹಾಗಾಗಿ ಅದು ತಿನ್ನಕ್ಕೂ ಏನೂ ಸೇರ್ತಿರ್ಲಿಲ್ಲ. ತುಂಬ ತುಂಬ ಗೋಳಾಡಿ ಅಥವಾ ತುಂಬ ಸಫರ್ ಮಾಡಿ ಹೋಗೋ ಥರ ಆಗಲಿಲ್ಲ. ಅದೊಂದು ಸ್ವಲ್ಪ ಮನಸ್ಸಿಗೆ ಒಂಥರ ನೆಮ್ಮದಿ, ಖುಷಿ ಅಂತಲ್ಲ ನೆಮ್ಮದಿ. ಅದು ತುಂಬ ಒದ್ದಾಡ್ಲಿಲ್ವಲ್ಲ, ಖುಷಿ ಖುಷಿಯಾಗಿ ನಮ್ಮ ಲೈಫ್ಗೆ ಬಂದ್ಲು. ಆ್ಯಂಡ್ ಹಂಗೆ ಖುಷಿ ಖುಷಿಯಾಗಿ ನಮ್ಮನ್ನು ಬಿಟ್ಟು ಲೈಕ್ ಹೋಗಲೇಬೇಕಿತ್ತು. ಯಾವುದೇ ಒಂದು ಜೀವ ಇರೋವಂಥ ಮನುಷ್ಯರಾಗಿರ್ಬೋದು, ಪ್ರಾಣಿ, ಎಲ್ಲದಕ್ಕೂ ಒಂದು ಎಂಡ್ ಬರುತ್ತೆ, ಸೈಕಲ್ ತಿರುಗ್ತಾ ಇರುತ್ತೆ. ಬಟ್ ಅದೇ ಬೇಜಾರು ಮಾತ್ರ ಸಾಕಷ್ಟು ಇದೆ ನನಗೆ. ಹಂಗೆಲ್ಲ ಹತ್ಬಿಟ್ಟು ತೋರಿಸೋದು ನನಗೆ ಅದೆಲ್ಲ ಅಷ್ಟೊಂದು ಬರಲ್ಲ. ಬಟ್ ಮನಸ್ಸಿನಲ್ಲಿ ಸಿಕ್ಕಾಪಟ್ಟೆ ಬೇಜಾರಿದೆ. ಆದರೆ ಅದ್ರದ್ದು ಮೆಮೊರೀಸ್ ಮಾತ್ರ ಯಾವಾಗಲೂ ನಮ್ಮ ಹತ್ರ ಇದೇ ಇರುತ್ತೆ, ಅದು ಯಾವ ಥರ ಇತ್ತು ಅಂತ ಎಲ್ಲನೂ. ಅದಕ್ಕೆ ಮೂಡಿರಲಿಲ್ಲ ಯಾವುದೇ ಒಂದು ವೀಡಿಯೋ ಮಾಡಿ ಹಾಕೋಕ್ಕೆ. ಬಟ್ ನೆಕ್ಸ್ಟಿಂದ ರೆಗ್ಯುಲರಾಗಿ ವೀಡಿಯೋಸ್ ಬರ್ತಾ ಹೋಗುತ್ತೆ. ಆ್ಯಂಡ್ ಒಂದೇ ಒಂದು, ಯಾರ್ಯಾರು ಪೆಟ್ಗಳು ಇಟ್ಕೊಂಡಿದ್ರೋ ಅವ್ರಿಗೆ ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಎಷ್ಟು ದಿನ ಅದಿರುತ್ತೋ ತುಂಬ ಖುಷಿ ಖುಷಿಯಾಗಿ ನೋಡ್ಕೊಳ್ಳಿ. ಅದನ್ನು ಎಲ್ಲೋ ಕಟ್ ಹಾಕ್ಬಿಡೋದು ಅಥವಾ ಬಿಸಿಲು ಮಳೆಯಲ್ಲಿ ಅದನ್ನು ಹೆಂಗೋ ಕೂಡ್ಸಿರೋದು ಅದನ್ನೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಈಗ ತುಂಬ ಜನ ನಾನು ನೋಡಿರ್ತೀನಿ, ಸ್ವಲ್ಪ ಚಿಕ್ಕದು ಪೆಟ್ಟಿದ್ದಾಗ ಅದು ಆಟ ಆಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಮನೆಯಲ್ಲೆಲ್ಲ ಇಟ್ಕೊಂಡಿರ್ತಾರೆ. ವಯಸ್ಸಾಗ್ತಾ ಆಗ್ತಾ ನೋಡ್ಕೊಳಕ್ಕಾಗಲ್ಲ ಅಂತ ಆಚೆ ಬಿಟ್ಬಿಡೋದು ಅಥವಾ ರೋಡಲ್ಲಿ ಬಿಟ್ಬಿಡೋದು, ಎಲ್ಲೋ ಕರ್ಕೊಂಡು ಹೋಗಿ ಬಿಡೋದು. ದಯವಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ ಅಂತ ನನ್ನ ಸಿನ್ಸಿಯರ್ ರಿಕ್ವೆಸ್ಟ್ ಅಷ್ಟೇ ಎಲ್ಲರ ಹತ್ರನೂ. ಫಸ್ಟಿಂದ ಇಟ್ಕೊಂಡಿದ್ದೀರಾ ಅಂದರೆ ಕೊನೆಯವರೆಗೂ ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ ಥರನೇ ಆದಷ್ಟು ಅದನ್ನು ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇಲ್ಲಾಂದರೆ ಮನೆಗೆ ತರಕ್ಕೆ ಹೋಗ್ಬೇಡಿ, ಇಟ್ಕೊಳ್ಳೋಕ್ಕೆ ಹೋಗ್ಬೇಡಿ ಪೆಟ್ನ. ಅದು ಬೇರೆ ಎಲ್ಲೋ ಜೀವನ ಮಾಡುತ್ತೆ, ಎಲ್ಲೋ ಹೋಗುತ್ತೆ. ಬಟ್ ಮನೆಗೆ ತಂದು ಮಾತ್ರ ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಜನನ ಈ ಥರದ್ದು ನೋಡಿದ್ದೀನಿ, ಹಾಗಾಗಿ ನಿಮ್ಗಳಿಗೂ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಬೇಜಾರನ್ನ ನಿಮ್ಗಳ ಜೊತೆನೂ ಹೇಳೋಣ ಅಂತ ಅನ್ನಿಸ್ತು. ಸೊ ಅಪ್ಡೇಟ್ ಮಾಡಿದ್ದೀನಿ. ಮತ್ತು ಮುಂದಿನ ನನ್ನ ವೀಡಿಯೋಗಳಲ್ಲಿ ಯಾವತ್ತೂ ನನ್ನ ಪೆಟ್ ಸದ್ಯಕ್ಕಂತೂ ಕಾಣಿಸಲ್ಲ, ಯಾಕೆಂದರೆ ಅದು ನಮ್ಮನ್ನು ಬಿಟ್ಟು ಹೋಯಿತು. ಸೊ ಇಷ್ಟು ನಿಮ್ಗಳಿಗೂ ಹೇಳ್ತಾ ಮತ್ತು ವೀಡಿಯೋಗಳನ್ನ ರೆಗ್ಯುಲರಾಗಿ ನಾರ್ಮಲಾಗಿ ಹಾಕೋಕ್ಕೆ ಶುರು ಮಾಡ್ತೀನಿ. ಸ್ವಲ್ಪ ಟೈಮ್ ನನಗೂ ಬೇಕಿತ್ತು, ಅದನ್ನೆಲ್ಲ ನಾವು ಆ್ಯಕ್ಸೆಪ್ಟ್ ಮಾಡಿಕೊಂಡು ಡೈಜೆಸ್ಟ್ ಮಾಡ್ಕೊಂಡು, ಡೈಜೆಸ್ಟ್ ಆಗಲ್ಲ ಬಟ್ ಸ್ವಲ್ಪ ಟೈಮ್ ಬೇಕಿತ್ತು ನನಗೆ. ಅದಕ್ಕೆ ಏನೂ ಮಾಡೋ ಒಂದು ಮೂಡ್ನಲ್ಲಿ ಇರಲಿಲ್ಲ.
ಆ್ಯಂಡ್ ಊಟ ತಿಂಡಿ ಕೂಡ ಹೆಂಗಂತ ನನಗೆ, ಯಾಕೆಂದರೆ ಕೆಲವರು ನನಗನ್ಸೋ ಪ್ರಕಾರ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ ನಿಮ್ಮ ಮನೇಲಿ ಅದರ ಹಿಂದೆ ಪೆಟ್ಟಿದ್ದು ಈ ಥರ ಎಲ್ಲ ಆಗಿದ್ದರೆ ಯಾವ ಥರ ಫೀಲಿಂಗ್ ಇರುತ್ತೆ ಅನ್ನೋದು ನಿಮ್ಗಳಿಗೂ ಗೊತ್ತಿರುತ್ತೆ. ಸೊ ತುಂಬಾ ಬೇಜಾರಾಯಿತು. ಆ್ಯಂಡ್ ಒಂದು ಸಲ ನನ್ನ ಪೆಟ್ನ ಫೋಟೋ ಕೂಡ ಹಾಕಿರ್ತೀನಿ, ಒಂದು ಸಲ ನೀವುಗಳು ನೋಡಿ ಎಷ್ಟು ಚೆನ್ನಾಗಿ ಆರಾಮಾಗಿ ಇದ್ಲು. ಬಟ್ ಸಡನ್ನಾಗಿ ಈ ಥರ ಆಯಿತು. ಇನ್ನೇನು ಅದ್ರ ಬಗ್ಗೆ ಹೇಳೋಕ್ಕೆ ನನಗೆ ಅಷ್ಟೊಂದು ಒಂಥರ ಮನಸ್ಸು ಬರಲ್ಲ. ಸೊ ಇಷ್ಟು ನಿಮ್ಗಳ ಜೊತೆನೂ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈಗ ಎಲ್ಲ ಹೋಗಿ ತರಕಾರಿಗಳು ಎಲ್ಲ ಪ್ರತಿ ಒಂದನ್ನು ಇವತ್ತು ತೊಗೊಂಡು ಬಂದೆ. ಆಲ್ಮೋಸ್ಟ್ ಒಂದು ಐದಾರು ದಿನ ಆದಮೇಲೆ ಮನೆಯಲ್ಲಿ ಅಡುಗೆ ಎಲ್ಲ ಮಾಡಿಕೊಂಡು ನಮ್ಮ ಒಂದು ಲೈಫ್ನ ಮುಂದೆ ಸಾಗಲೇಬೇಕಾಗತ್ತೆ. ಸೊ ಹಾಗಾಗಿ ಈಗ ಎಲ್ಲ ಒಂದೊಂದೇ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಪ್ರತಿಯೊಂದು ಆಗ್ತದೆ. ಆ್ಯಂಡ್ ಜಾಸ್ತಿ ನಮಗೆ ಅವಳು ಜ್ಞಾಪಕ ಬರೋದು ಅಂತಂದರೆ ಅಡುಗೆ ಮನೇಲಿ, ಏಕೆಂದರೆ ಸಾಕಷ್ಟು ತರಕಾರಿಗಳು ತುಂಬ ಇಷ್ಟಪಟ್ಟು ತಿನ್ನೋಳು, ಕ್ಯಾರೆಟು, ಸೌತೆಕಾಯಿ, ಬೀಟ್ರೂಟ್ ಎಲ್ಲ. ಹಾಗಾಗಿ ನಂಗೆ ಯಾವುದೇ ಅಡುಗೆ ಮನೆಗೆ ಬಂದು ವೆಜಿಟೇಬಲ್ ಕಟ್ ಮಾಡ್ಬೇಕಾದ್ರೂ ತಕ್ಷಣ ನನಗೆ ನಮ್ಮ ಬಾಲ್ಕನಿ ಕಡೆ ನೋಡೋ ಥರ ಆಗುತ್ತೆ. ಅವಳಲ್ಲಿ ಕೂತ್ಕೊಂಡು ಕಾಯ್ತಿಯಾಳೇನೋ, ಅವ್ಳಿಗೆ ಬೇಕೇನೋ ಅನ್ನೋ ಥರ ಫೀಲಿಂಗ್ಸ್ ಎಲ್ಲ ಬರುತ್ತೆ. ಬಟ್ ಅದು ಯಾವತ್ತಿಗೂ ಹೋಗಲ್ಲ, ಪರ್ಮನೆಂಟಾಗಿ ಇದ್ದೇ ಇರುತ್ತೆ. ಅದೇ ಕಾಲ ಕಳೀತಾ ಕಳೀತಾ ಒಂದು ಸ್ವಲ್ಪ ಸ್ವಲ್ಪ ನಾವು ಅದನ್ನು ಮರೆಯಬೇಕಾಗತ್ತೆ. ಸೊ ಎಸ್, ಇಷ್ಟು ಹೇಳ್ತಾ ಇಷ್ಟನ್ನ ನಿಮ್ಗಳ ಜೊತೆನೂ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಸೊ ನಿಮ್ಗಳ ಜೊತೆ ನಾನು ಓಪನ್ ಆಗಿ ಹೇಳಿರ್ತೀನಿ, ನಾವು ಅದನ್ನು ನಮ್ಮ ಸೈಡ್ ನಾವು ಅದನ್ನು ಹೂಣಲ್ಲ, ಅಂದರೆ ಮಣ್ಣು ಮಾಡಲ್ಲ, ಹಾಗಾಗಿ ನಾವು ಕ್ರಿಮೇಟ್ ಮಾಡ್ತೀವಿ. ಸುಮ್ಮನಹಳ್ಳಿ ಹತ್ರ ಪ್ರಾಣಿಗಳಿಗೆ ಅಂತಲೇ ಒಂದು ಸೆಪ್ರೇಟಾಗಿ ಮಾಡಿದ್ದಾರೆ. ಸೊ ಅಲ್ಲಿ ಹೋದರೆ ಅವ್ರು ಅದನ್ನು ಕ್ರಿಮೇಟ್ ಮಾಡಿ ಕೊಟ್ಟರು. ಸೊ ನಾರ್ಮಲ್ ಎಲೆಕ್ಟ್ರಿಕ್ ಇದರಲ್ಲೇ ಮಾಡಿ ನೆಕ್ಸ್ಟ್ ಡೇ ಶ್ರೀರಂಗಪಟ್ಟಣಕ್ಕೆ ಹೋಗಿ ಅದರದ್ದು ಅಸ್ಥಿ ಬಿಟ್ಟು ಅದಕ್ಕೆ ಆರಾಮಾಗಿ ಮುಂದೆ ನೆಕ್ಸ್ಟ್ ಇನ್ಯಾವ್ದಾರ ಒಂದು ಲೈಫಲ್ಲಿ ಅದು ಬಂದಾಗ ಆರಾಮಾಗಿ ಇರಲಿ ಅಂತ ನಾವು ಅಷ್ಟನ್ನು ಮಾಡಿದ್ವಿ. ಸೊ ಇಷ್ಟು ಡೀಟೇಲ್ಸ್ ನಿಮ್ಮ ಹತ್ರನೂ ಹೇಳಿದ್ದೀನಿ, ಏಕೆಂದರೆ ಯಾರಿಗಾದ್ರೂ ಯಾವ ಟೈಮಲ್ಲಾದರೂ ಬೇಕಾಗತ್ತೆ ಈ ಥರ ಡೀಟೇಲ್ಸ್ ಎಲ್ಲ. ಸೊ ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ. ಸೊ ಎಸ್, ಇಷ್ಟು ವಿಡಿಯೋ. ಬೇರೆ ಇನ್ನೇನು ಆ್ಯಕ್ಚುಲಿ ವಿಡಿಯೋ ಮಾಡೋ ಅಂಥದ್ದು ಇರಲಿಲ್ಲ, ನಿಮ್ಗಳ ಜೊತೆ ಅಪ್ಡೇಟ್ ಮಾಡೋಣ ಅಂದ್ಕೊಂಡು. ಯಾಕೆಂದರೆ ಒಬ್ರೊಬ್ರಿಗೆ ನಾನು ಕಾಮೆಂಟ್ ಹಾಕೋದು ತುಂಬ ಕಷ್ಟ ಆಗುತ್ತೆ, ಯಾಕೆಂದರೆ ಅದೊಂಥರ ಫೀಲಿಂಗ್ ಆಗುತ್ತೆ ಅಂತ ಹಾಕಬೇಕಾದ್ರೆ. ಹಾಗಾಗಿ ಒಂದು ವಿಡಿಯೋ ಮಾಡೇ ತಿಳಿಸೋಣ ಅಂತ ಅಂದ್ಕೊಂಡು ನಿಮ್ಗಳ ಜೊತೆನೂ ಶೇರ್ ಮಾಡಿದ್ದೀನಿ. ಯಾಕೆಂದರೆ ರಿಯೋಗೆ ಫ್ಯಾನ್ ಬೇಸ್ ತುಂಬ ಇತ್ತು. ನಾನು ನನ್ನ ಫೋನಲ್ಲಿ ಆ್ಯಕ್ಚುಲಿ ಸ್ಟೇಟಸಲ್ಲಿ ಹಾಕೊಂಡಾಗಲೂ ತುಂಬ ಕಾಲ್ಸ್ ಬಂತು ನನಗೆ. ರೌಂಡ್ ನೀವು ನಂಬಲ್ಲ, ಒಂದು ನಲ್ವತ್ತರಿಂದ ಐವತ್ತು ಜನ ನನಗೆ ಕಾಲ್ ಮಾಡಿದ್ರು, ಏನಾಯಿತು ಯಾಕೆ ಅಂತೆಲ್ಲ. ಸೊ ಅವಳ ಫ್ಯಾನ್ ಬೇಸ್ ಜಾಸ್ತಿ ಇತ್ತು. ಇನ್ಸ್ಟಾಗ್ರಾಮಲ್ಲಿ ಇದನ್ನ ಅಪ್ಡೇಟ್ ಮಾಡ್ತೀನಿ, ಯಾಕೆ ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ವೀಡಿಯೋಸ್ಗಳನ್ನ ಹಾಕಿದೆ. ಹಲಸಿನ ಹಣ್ಣು ತಿನ್ನೋದಾಗಿರ್ಬೋದು ಅಥವಾ ಪಾನಿಪುರಿ ತಿನ್ನೋದು, ಇದೆಲ್ಲ ತುಂಬ ಜನ ತುಂಬ ಅಪ್ರಿಷಿಯೇಟ್ ಮಾಡಿದ್ರಿ ಆ ಒಂದು ವೀಡಿಯೋನ. ಸೊ ಎನಿವೇಸ್, ನಮ್ಮ ಜೊತೆ ಈಗ ನಮ್ಮ ತುಂಬ ಫೇವ್ರೆಟ್ ಪೆಟ್ ಅಂತಲೇ ಹೇಳ್ಬೋದು ರಿಯೋ ನಮ್ಮ ಜೊತೆ ಇಲ್ಲ. ಅದನ್ನು ನಿಮ್ಗಳ ಜೊತೆನೂ ಶೇರ್ ಮಾಡಿದ್ದೀನಿ. ತುಂಬ ಬೇಜಾರಿನ ಒಂದು ಸಂಗತಿ, ಬಟ್ ಏನು ವೇ ಇರಲಿಲ್ಲ. ನಾವು ಡಾಕ್ಟರ್ಸ್ನೆಲ್ಲ ಅಪ್ರೋಚ್ ಮಾಡಿ ಇದೆಲ್ಲ ಮಾಡಿದ್ವಿ. ಸೊ ಯಾವುದು ವೇ ಇರಲಿಲ್ಲ ಅಂತ ಕೊನೆಗೆ ನಾವು ಅದಕ್ಕೆ ಎಂಡ್ ಆಗಲಿ ಅಂತಲೇ ಬಿಡಲೇಬೇಕಿತ್ತು.
ಮತ್ತೆ ಇದಕ್ಕೆಲ್ಲ ಒಂದು ನಾಯಿ ಹೋದರೆ ನಿಮ್ಗೆ ಇಷ್ಟೊಂದು ಬೇಜಾರಾಯ್ತು ಅಂತೆಲ್ಲ ಏನೇನೋ ಒಂಥರ ಸಿಲಿ ಸಿಲಿಯಾಗೆಲ್ಲ ಕಾಮೆಂಟ್ ಹಾಕೋಕ್ಕೆ ಹೋಗ್ಬೇಡಿ. ಯಾಕೆ ನಂಗೆ ಕಾಮೆಂಟ್ ಎಲ್ಲ ಯಾವುದೂ ತಟ್ಟಲ್ಲ. ಯಾರು ಪೆಟ್ನ ನಿಜವಾಗ್ಲೂ ಇಟ್ಕೊಂಡಿದ್ರೋ ಅವ್ರಿಗೆ ಅದರದ್ದು ಒಂದು ನೋವು ಗೊತ್ತಿರುತ್ತೆ, ಯಾವ ಥರ ಫೀಲ್ ಆಗುತ್ತೆ ಅಂತ. ಮನುಷ್ಯರಿಗಿಂತ ಹೆಚ್ಚಾಗಿ ನಮಗೆ ಅಟ್ಯಾಚ್ಮೆಂಟ್ ಇರುತ್ತೆ ಒಂದು ಪೆಟ್ಟ. ಅದೇನೇ ಮಾತಾಡದೇ ಇರ್ಬೋದು, ಏನೇ ಕಮ್ಯುನಿಕೇಷನ್ ಇಲ್ಲದೆ ಇರ್ಬೋದು, ಬಟ್ ಅದು ಅಷ್ಟು ಒಂದು ಬಾಂಡಿಂಗ್ ಆಗಿರ್ಬೋದು, ರಿಲೇಷನ್ಶಿಪ್ ತುಂಬಾ ಇರುತ್ತೆ. ಸೊ ಬ್ಲೈಂಡ್ ಬ್ಲೈಂಡಾಗಿ ನನಗೆ ಕಾಮೆಂಟ್ ಹಾಕೋಕ್ಕೆ ನೀವು ಹೋಗಬೇಡಿ. ಆ್ಯಂಡ್ ಕಾಮೆಂಟ್ ಹಾಕೋಣ ಅಂತ ಅದಕ್ಕೆಲ್ಲ ಯಾವುದಕ್ಕೂ ರಿಪ್ಲೈ ಕೊಡೋಕ್ಕೆ ಹೋಗಲ್ಲ. ಸೊ ನಮ್ಮ ಮನಸ್ಸಲ್ಲಿ ತುಂಬ ಅದು ಬೇಜಾರಿದೆ, ಅವಳು ಬಟ್ ಅವಳ ಮೆಮೊರೀಸ್ನ ಯಾವಾಗಲೂ ನಾವು ಮೆಲ್ಕ್ ಹಾಕ್ತಾ ಇರ್ತೀವಿ. ಸೊ ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನೆಕ್ಸ್ಟ್ ವಿಡಿಯೋಗಳಲ್ಲಿ ಮತ್ತೆ ನಾರ್ಮಲಾಗಿ ನಮ್ಮ ಕುಕ್ಕಿಂಗ್ ವಿಡಿಯೋಸ್ ಆಗಿರ್ಬೋದು, ನಮ್ಮ ಸೀರೆಗಳು, ಬ್ಲೌಸ್ಗಳು ಪ್ರತಿಯೊಂದ್ರದ್ದು ವಿಡಿಯೋ ಬರ್ತಾ ಹೋಗುತ್ತೆ. ಇಷ್ಟ ಹೇಳಿ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಖಂಡಿತ ಮೀಟ್ ಮಾಡ್ತೀನಿ. ಆ್ಯಂಡ್ ನಿಮಗೆ ಏನು ಅನ್ಸುತ್ತೆ ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಿಸ್ ಮಾಡಬೇಡಿ. Take care, bye bye.